ಇವತ್ತು ಅವರ ಹಳೆಯಿಂದ ಬಿಜೆಪಿಗೆ ನಿಲ್ಲಿಸಿದ್ದಾರೆ. ದಳ ಹೊಂಟೋಯ್ತು. ನಾನು ಎಲ್ಲ ದಳದ ಕಾರ್ಯಕರ್ತರಿಗೆ ಮನವಿ ಮಾಡ್ಕೊಳ್ತಾ ಇದ್ದೀನಿ, ಯಾಕೆ ಸುಮ್ಮನೆ ಇನ್ನ ಬಡದಾಡ್ತೀರಿ? ಬಿಜೆಪಿಯವರಿಗೆ ಬಡದಾಡ ಬಿಜೆಪಿಯವ್ರಿಗೂ ಮನವಿ ಮಾಡ್ಕೊಳ್ತೀನಿ, ಯಾಕೆ ವೇಸ್ಟ್ ಮಾಡ್ಕೊತೀರಿ? ನಾವು ಜಾತಿ ಪಕ್ಷ ನೋಡುದಿಲ್ಲ, ಧರ್ಮ ನೋಡುದಿಲ್ಲ, ಎಲ್ಲರನ್ನೂ ಒಟ್ಟಿಗೆ ತೆಗೆದುಕೊಂಡು ಹೋಗ್ತೀವಿ. ಸುಮ್ಮನೆ ಏನೋ ನಿಮ್ಮ ಸ್ಥಳದಲ್ಲಿ ಭಿನ್ನಾಭಿಪ್ರಾಯಗಳಿರ್ಬೋದು ಕಾರ್ಯಕರ್ತರಲ್ಲಿ, ನೀವು ಜಗಳ ಮಾಡ್ಕೊಳಕ್ ಹೋಗ್ಬೇಡಿ. ನಿಮ್ ತಾಲೂಕಿನ ಹಿತದೃಷ್ಟಿ ನೋಡಿ. ಇವತ್ತು ನೋಡಿ, ಯಡಿಯೂರಪ್ಪನವರು ಬಿಜೆಪಿಯಿಂದ ಬಂದು ಓಟ್ ಕೇಳ್ತಾ ಇದ್ದಾರೆ. ಇವತ್ತು ಇಲ್ಲಿ ಹಾಸ್ಪಿಟಲ್ ನಾನು ಇಲ್ಲಿ ತುವಳಿ ಗೇಟ್ ನಲ್ಲಿ ಮೆಡಿಕಲ್ ಕಾಲೇಜ್ ಮಾಡಬೇಕು ಅಂತ ಹೇಳಿ ಸರ್ಕಾರ ಮೆಡಿಕಲ್ ಕಾಲೇಜ್ ಮಾಡಬೇಕು ಅಂತ ಹೊರಟೆ. ಡಾಕ್ಟರ್ ಪ್ರೇಮ್ಚಂದ್ ಸಾಗರ್ ಅವರಿಗೆ ನಾನು ಪರ್ಮಿಷನ್ ಕೊಟ್ಟು, ನಾನು ಆ ಮಂತ್ರಿ ಆಗಿದ್ದಾಗ, ಮೆಡಿಕಲ್ ಎಜುಕೇಶನ್ ಮಿನಿಸ್ಟರ್ ಆಗಿದ್ದಾಗ ಅದಕ್ಕೆ ಪರ್ಮಿಷನ್ ಕೊಟ್ಟು ಅಲ್ಲಿ ಮೆಡಿಕಲ್ ಕಾಲೇಜ್ ಪ್ರಾರಂಭ ಮಾಡಿದೆ. ನನ್ನ ತಾಯಿಂದಿರಿಗೆ ಅನುಕೂಲ ಆಗ್ಬೇಕು ಅಂತ ಹೇಳಿ ಇನ್ಫೋಸಿಸ್ ಅವ್ರ ಹತ್ರ ಐವತ್ತು ಕೋಟಿ ರೂಪಾಯಿ ಹಣವನ್ನ ನಮ್ಮ ಡಿ ಕೆ ಸುರೇಶ್ ಅವರು ತೆಗೆದುಕೊಂಡು ಬಂದು ಸರ್ಕಾರಿ ತಾಯಿ ಮಗು ಹಾಸ್ಪಿಟಲ್ ಅನ್ನ ಕಟ್ಟಿಸಿದ್ದಾರೆ. ಯಾರಿಗೋಸ್ಕರ ಕಟ್ಟಿಸಿದ್ದಾರೆ? ನನ್ನ ಮನೆ ಮಕ್ಕಳು ಯಾರು ಬಂದಿಲ್ಲಿ ಹೆರಿಗೆ ಮಾಡ್ಕೊಳ್ಳೋದಿಲ್ಲ. ಈ ಕನಕಪುರ ತಾಯಿದಿರ ಮಕ್ಕಳಿಗೆ ಅನುಕೂಲ ಆಗ್ಲಿ, ಉತ್ತಮವಾದಂತಹ ಆರೋಗ್ಯ ವ್ಯವಸ್ಥೆ ಆಗ್ಲಿ ಅನ್ನೋ ದೃಷ್ಟಿಯಿಂದ ಇಂಥ ಒಂದು ದೊಡ್ಡ ಹಾಸ್ಪಿಟಲ್ ಅನ್ನ ಇವತ್ತು ಕಟ್ಟಿಸಿದ್ದೇವೆ. ಎಲ್ಲ ಕಡೆ ಜನ ಬೆಂಗಳೂರು ವಲಸೆ ಹೋಗೋದನ್ನು ತಪ್ಪಿಸ್ಬೇಕು. ವಿದ್ಯಾಭ್ಯಾಸಕ್ಕೋಸ್ಕರ ನಾನು, ನನ್ನ ತಾಯಿ, ನನ್ನ ತಂದೆ ಬೆಂಗಳೂರು ಕಳಿಸಿದ್ರು. ಇವತ್ತು ಆ ತೊಂದರೆ ನಿಮ್ಗೆ ಆಗ್ಬಾರ್ದು. ನೀವು ಕೂಲಿ ಮಾಡ್ಕೊಂಡು ಬರ್ತಾ ಇರೋರು ರೈತರು. ಈ ಸಂದರ್ಭದಲ್ಲಿ ಅಂತೇಳಿ ಪ್ರತಿ ಪಂಚಾಯತಿ, ಎರಡು ಪಂಚಾಯತಿ, ಮೂರು ಪಂಚಾಯತಿ ಸೇರಿ ಹತ್ತತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ ಒಳ್ಳೆ ಶಾಲೆಯನ್ನ ಒಳ್ಳೆ ಶಾಲೆಯನ್ನ ಕಟ್ಟಬೇಕು ಅಂತ ಹೇಳಿ ಟೌನ್ ಅಲ್ಲ, ಪಂಚಾಯತಿಗಳಲ್ಲಿ ಮೂರ್ ಮೂರು ಪಂಚಾಯತಿ ಸೇರಿ ಕಟ್ಟಿಸ್ಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಈಗ ನಮ್ಮ ಕನಕಪುರ ಲೋಕಸಭಾ ಕ್ಷೇತ್ರದಲ್ಲಿ ಮೊದಲನೇದು ಇಪ್ಪತ್ತು ಶಾಲೆಗಳನ್ನ ಈಗಾಗಲೇ ನಾವು ಪ್ರಾರಂಭವನ್ನು ನಾವು ಮಾಡಿದ್ದೇವೆ. ಜಾಗಗಳನ್ನ ಗುರುತು ಮಾಡಿದ್ದೇವೆ. ಎಲ್ಲ ಸಂಸ್ಥೆಗಳ ಮುಖಾಂತರ, ಸರ್ಕಾರ ದುಡ್ಡಿಲ್ಲ, ಬೇರೆ ಬೇರೆ ಎಲ್ಲ ಸಂಸ್ಥೆಗಳ ಮುಖಾಂತರ ನಾನು ಶೇಖರಣೆಯನ್ನು ಮಾಡಿ ಅವ್ರ ಕೈಲೇ ಕಟ್ಟಿಸಿ ಈ ಸರ್ಕಾರಿ ಶಾಲೆಗಳನ್ನ ಒಂದು ರೂಪಾಯಿ ವಿದ್ಯಾಭ್ಯಾಸಕ್ಕೆ ಖರ್ಚು ಮಾಡದೆ ಆ ಮಕ್ಕಳಿಗೆ, ನಮ್ಮ ಹಳ್ಳಿ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡಬೇಕು ಅಂತ ಹೇಳಿ ಈ ಒಂದು ಐತಿಹಾಸಿಕವಾದ ಇಡೀ ದೇಶದ ಮೊದಲನೇ ಕಾರ್ಯಕ್ರಮವನ್ನು ಇವತ್ತು ನಾವು ಮಾಡ್ತಾ ಇದ್ದೇವೆ. ಅಂದುಗಳೇ, ಇವತ್ತು ನಾನಿಷ್ಟೇ, ನಮ್ಮ ಪ್ರೀತಿ ವಿಶ್ವಾಸ ನಾವು ಮರೆಯಲಿಕ್ಕೆ ಸಾಧ್ಯ ಇಲ್ಲ. ನಾನು ನಿಮ್ಗೆ ಹೆಚ್ಚಿಗೆ ಸಮಯ ನಿಮ್ಗೆ ಕೊಡಕ್ ಆಗದೆ ಇರ್ಬೋದು, ಆದ್ರೆ ನಮ್ಮ ಕಾರ್ಯಕರ್ತರು ಮುಖಂಡರು ಡಿ ಕೆ ಶಿವಕುಮಾರ್ ಮಾಡ್ತಾ ಇದ್ದಾರೆ.